ಇಂದಿನ ಈ ವಿಡಿಯೋನಲ್ಲಿ ಎಂ ಆರ್ ಕಮಲಾರವರು ಬರೆದಿರುವಂತಹ ಶಕುಂತಳೋಪಾಖ್ಯಾನ ಕಾವ್ಯಭಾಗದ ಸಾರಾಂಶವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಕವಿ ಪರಿಚಯ. ಎಂ ಆರ್ ಕಮಲರು ಆಧುನಿಕ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಅವರು ತಮ್ಮ ಕಾವ್ಯಗಳಲ್ಲಿ ಪುರಾಣ ಕಥೆಗಳನ್ನು ಆಧುನಿಕ ದೃಷ್ಟಿಕೋನದಿಂದ ಪುನರ್ವ್ಯಾಖ್ಯಾನಿಸುವ ವಿಶಿಷ್ಟ ಶೈಲಿಗೆ ಹೆಸರಾಗಿದ್ದಾರೆ. ಸ್ತ್ರೀ ಸಂವೇದನೆ, ಮಾನವೀಯತೆ, ಸಾಮಾಜಿಕ ನ್ಯಾಯ ಮತ್ತು ಮನೋವೈಚಾರಿಕ ಸಂಘರ್ಷಗಳು ಅವರ ಕಾವ್ಯದ ಮುಖ್ಯ ಲಕ್ಷಣಗಳಾಗಿವೆ. ಕನ್ನಡ ಪುರಾಣಗಳು ಮತ್ತು ಪ್ರಸಿದ್ಧ ಕಾವ್ಯಕಥೆಗಳನ್ನು ಅವರು ನವೀನ ಭಾಷೆ, ಹೊಸ ಅರ್ಥ ಮತ್ತು ಸಮಕಾಲೀನ ಪ್ರಶ್ನೆಗಳೊಂದಿಗೆ ಕಟ್ಟಿಕೊಟ್ಟಿದ್ದಾರೆ. ವಿಶೇಷವಾಗಿ ಶಕುಂತಳೋಪಾಖ್ಯಾನ ಕಾವ್ಯದಲ್ಲಿ ಶಕುಂತಳೆಯ ಪಾತ್ರವನ್ನು ಮೌನದ, ನೋವಿನ, ಸ್ವಾಭಿಮಾನಿ ಮತ್ತು ಪ್ರೌಢ ಮಹಿಳೆಯಾಗಿ ಚಿತ್ರಿಸಿರುವುದು ಅವರ ಕಾವ್ಯ ಸಾಧನೆಯ ಪ್ರಮುಖ ವೈಶಿಷ್ಟ್ಯವಾಗಿದೆ. ಕಾವ್ಯಭಾಗದ ಸರಳ ಸಾರಾಂಶ ಹೀಗಿದೆ. ಅಪ್ಸರೆಯ ಮಗಳು ಕೂದಲೆಳೆಯಲ್ಲಿ ಉಗುರು ತುದಿಯಲ್ಲೂ ಸೌಂದರ್ಯ. ಆಶ್ರಮದ ತರು ಲತೆಗೂ ಉಕ್ಕಿ ಬಂದು ಜೀವೋನ್ಮಾದದ ಧುಮ್ಮಿಕ್ಕಿ ಹರಿವ ಎದೆ ಈಗ ಹುಚ್ಚುಹೊಳೆ. ಈ ಕಾವ್ಯಭಾಗದ ಸಾರಾಂಶ ಹೀಗಿದೆ. ಈ ಕಾವ್ಯಭಾಗದಲ್ಲಿ ಕವಿ ಶಕುಂತಳೆಯನ್ನು ಅತ್ಯಂತ ಸುಂದರವಾಗಿ ವರ್ಣಿಸುತ್ತಾರೆ. ಶಕುಂತಳೆ ಅಪ್ಸರೆಯ ಮಗಳು. ಅವಳ ಕೂದಲಿನಿಂದ ಉಗುರ ತುದಿವರೆಗೂ ಸೌಂದರ್ಯ ತುಂಬಿದೆ. ಅವಳ ಸೌಂದರ್ಯ ಕೇವಲ ಅವಳ ದೇಹದಲ್ಲಷ್ಟೇ ಅಲ್ಲ, ಅವಳು ಬೆಳೆದಿರುವ ಆಶ್ರಮದ ಮರಗಳು ಮತ್ತು ಲತೆಗಳಲ್ಲಿಯೂ ಉಕ್ಕಿ ಹರಿಯುವಂತೆ ಕಾಣುತ್ತದೆ. ಶಕುಂತಳೆಯ ಮನಸ್ಸು ಜೀವಂತವಾಗಿದ್ದು, ಅವಳ ಹೃದಯದಲ್ಲಿ ಇರುವ ಭಾವನೆಗಳು ಜೀವೋನ್ಮಾದದಿಂದ ತುಂಬಿದ ಹರಿಯುವ ಹೊಳೆಯಂತೆ ಇವೆ. ಅವಳ ಸೌಂದರ್ಯ ಮತ್ತು ಭಾವನೆಗಳು ಸಹಜವಾಗಿದ್ದು, ಪ್ರಕೃತಿಯೊಂದಿಗೆ ಬೆರೆತು ಬೆಳೆದವು. ಮುಂದಿನ ಕಾವ್ಯಭಾಗ ಹೀಗಿದೆ. ಪುರುಕುಲದ ಅರಸು ಬೇಟೆಗೆ ಬಂದವನು ಬೇಟೆಯಾಡಿಯೇ ಬಿಟ್ಟ. ಗಿಡದೊಂದಿಗೆ ಗಿಡವಾದವಳ ಹುಲ್ಲೆಮರಿಯಾದವಳ ಅಂಗುಲಂಗುಲವೂ ನಿಸರ್ಗವೇ ಆದವಳ. ಈ ಕಾವ್ಯಭಾಗದ ಸಾರಾಂಶ. ಈ ಕಾವ್ಯಭಾಗದಲ್ಲಿ ದುಷ್ಯಂತ ರಾಜನು ಬೇಟೆಗೆಂದು ಬಂದ ಸಂದರ್ಭವನ್ನು ಕವಿ ಹೇಳುತ್ತಾರೆ. ಬೇಟೆಗೆ ಬಂದ ಅರಸನು ಅಜ್ಞಾತವಾಗಿ ಶಕುಂತಳೆಯ ಸೌಂದರ್ಯ ಮತ್ತು ವ್ಯಕ್ತಿತ್ವಕ್ಕೆ ಮನಸೋತು ಹೋಗುತ್ತಾನೆ. ಇಲ್ಲಿ ಬೇಟೆ ಎಂದರೆ ಕೇವಲ ಪ್ರಾಣಿಗಳ ಬೇಟೆಯಲ್ಲ, ಅವನ ಮನಸ್ಸೇ ಶಕುಂತಳೆಯ ಕಡೆ ಸೆರೆ ಹೋಗುವ ಬೇಟೆಯಾಗಿದೆ ಎಂಬ ಅರ್ಥವೂ ಇದೆ. ಶಕುಂತಳೆ ಗಿಡದೊಂದಿಗೆ ಗಿಡವಾದವಳು, ಹುಲ್ಲಿನಂತೆ ಸರಳಳಾದವಳು. ಅವಳ ದೇಹದ ಪ್ರತಿಯೊಂದು ಅಂಗವೂ ನಿಸರ್ಗದ ಭಾಗವಾಗಿಯೇ ಕಾಣುತ್ತದೆ. ಅವಳು ಪ್ರಕೃತಿಯ ಮಡಿಲಲ್ಲಿ ಬೆಳೆದ ಕಾರಣ ಅವಳ ಬದುಕು, ಸೌಂದರ್ಯ ಮತ್ತು ಸ್ವಭಾವ ಎಲ್ಲವೂ ಸಹಜ ಮತ್ತು ನೈಸರ್ಗಿಕವಾಗಿದೆ. ಮುಂದಿನ ಕಾವ್ಯಭಾಗ ಹೀಗಿದೆ. ಉದ್ಯಾನ ಲತಾವಳಿಗಳ ಕೃತಕತೆಗೆ ಬೇಸತ್ತವನಿಗೆ ವನಜ್ಯೋತ್ಸೆಯ ಒಡಲಲ್ಲಿ ಏನೋ ಉನ್ಮಾದ.
ದುಷ್ಯಂತನ ಬಿಸಿಯಪ್ಪುಗೆಯಲ್ಲೂ ಶಕುಂತಳೆಗೆ ಮಾತ್ರ ಜಿಂಕೆ ಮರಿಯ ಸೆಳೆತ. ಈ ಕಾವ್ಯಭಾಗದ ಸಾರಾಂಶ: ಈ ಕಾವ್ಯಭಾಗದಲ್ಲಿ ದುಷ್ಯಂತ ಮತ್ತು ಶಕುಂತಳೆಯ ಭಿನ್ನ ಮನೋಭಾವಗಳನ್ನು ಕವಿ ಸುಂದರವಾಗಿ ತೋರಿಸುತ್ತಾರೆ. ಅರಮನೆಯ ಕೃತಕ ಉದ್ಯಾನಗಳು ಮತ್ತು ಲತಾವಳಿಗಳ ಸೌಂದರ್ಯಕ್ಕೆ ಬೇಸತ್ತ ದುಷ್ಯಂತನಿಗೆ ಕಾಡಿನ ಸಹಜ ಪ್ರಕೃತಿ ಹಾಗೂ ಶಕುಂತಳೆಯ ಸೌಂದರ್ಯ ಉನ್ಮಾದದಂಥ ಆಕರ್ಷಣೆಯನ್ನು ಉಂಟುಮಾಡುತ್ತದೆ. ಅವನು ಶಕುಂತಳೆಯ ಮೇಲೆ ಪ್ರೇಮಭಾವದಿಂದ ಆಕರ್ಷಿತನಾಗುತ್ತಾನೆ. ಆದರೆ ಶಕುಂತಳೆ ಮಾತ್ರ ದುಷ್ಯಂತನ ರಾಜಸಿಕ ಸ್ಪರ್ಶಕ್ಕೆ ಸೆರೆ ಹೋಗುವವಳಲ್ಲ. ಅವಳ ಮನಸ್ಸು ಇನ್ನೂ ಕಾಡಿನ ಜಿಂಕೆ ಮರಿಯಂತಹ ಸಹಜ ನಿರಪರಾಧ ಪ್ರೀತಿಯತ್ತ ಸೆಳೆಯುತ್ತದೆ. ಅವಳು ಪ್ರಕೃತಿಯ ಮಡಿಲಲ್ಲಿ ಬೆಳೆದವಳಾದ್ದರಿಂದ ಅವಳ ಭಾವನೆಗಳು ಸಹಜವಾಗಿವೆ. ಮುಂದಿನ ಕಾವ್ಯಭಾಗದಲ್ಲಿ ಎಷ್ಟಾದರೂ ಅರಣ್ಯವಾಸಿಯಲ್ಲವೇ ನೀನು, ಮತ್ತೇರಿ ನಕ್ಕವನು ಉಂಗುರವಿಟ್ಟ ನಡೆದೇ ಬಿಟ್ಟ, ಉಂಗುರದ ಒಂದೊಂದಕ್ಷರದ ಎಣಿಕೆ ಮುಗಿವ ಮುನ್ನ ಬರುವೆನೆಂದವನು ಬರಲೇ ಇಲ್ಲ. ಈ ಕಾವ್ಯಭಾಗದಲ್ಲಿ ದುಷ್ಯಂತನು ಶಕುಂತಳೆಯನ್ನು ನೀನು ಅರಣ್ಯವಾಸಿಯಲ್ಲವೇ ಎಂದು ಸ್ವಲ್ಪ ಹಗುರವಾಗಿ ಪ್ರಶ್ನಿಸುತ್ತಾನೆ. ಬಳಿಕ ನಗುತ್ತಾ ಅವಳಿಗೆ ಉಂಗುರವನ್ನು ಕೊಟ್ಟು ಮತ್ತೆ ಬರುವೆನೆಂದು ಹೇಳಿ ಹೊರಟು ಹೋಗುತ್ತಾನೆ. ಶಕುಂತಳೆ ಅವನ ಮಾತನ್ನು ನಂಬಿ ಆ ಉಂಗುರವನ್ನು ನೋಡುತ್ತಾ ಅದರ ಮೇಲೆ ಇರುವ ಅಕ್ಷರಗಳನ್ನು ಎಣಿಸುತ್ತಾ ಅವನು ಮರಳಿ ಬರುವ ಕ್ಷಣಕ್ಕಾಗಿ ಕಾತರದಿಂದ ಕಾಯುತ್ತಾಳೆ. ಆದರೆ ಕವಿ ಹೇಳುವಂತೆ ಮುಗಿಯುವ ಮುನ್ನ ಬರುವೆನೆಂದು ದುಷ್ಯಂತನು ವಾಗ್ದಾನವನ್ನು ನೆರವೇರಿಸದೆ ಬರಲೇ ಇಲ್ಲ. ಇದರಿಂದ ಶಕುಂತಳೆಗೆ ನಿರೀಕ್ಷೆ, ನೋವು ಮತ್ತು ವಂಚನೆಯ ಅನುಭವ ಉಂಟಾಗುತ್ತದೆ. ಮುಂದಿನ ಕಾವ್ಯಭಾಗದಲ್ಲಿ ಚಿತ್ರದಲ್ಲಿ ಬರೆದ ಪ್ರತಿಮೆಯಾದಳು ಹುಡುಗಿ ಬಸಿರಲ್ಲಿ ಮೊಳಕೆಯೊಡೆದ ಕುಡಿ ತಿದಿಯೊತ್ತುವಾತಂಕ ಚಿತ್ರದಲ್ಲಿ ಬರೆದ ಪ್ರತಿಮೆಯಾದಳು ಹುಡುಗಿ. ದೂರ್ವಾಸನ ಶಾಪ ಎದೆ ತಟ್ಟಲಿಲ್ಲ, ಮನ ಮುಟ್ಟಲಿಲ್ಲ ಗೆಳತಿ ಪ್ರಿಯಂವದೆ, ಎಷ್ಟೆಂದರೂ ಪ್ರಿಯಂವದೆ ಸುಮ್ಮನಾದಳು. ಈ ಕಾವ್ಯಭಾಗದಲ್ಲಿ ಶಕುಂತಳೆಯ ಸ್ಥಿತಿಯನ್ನು ಕವಿ ನೋವಿನಿಂದ ಚಿತ್ರಿಸುತ್ತಾರೆ. ದುಷ್ಯಂತನು ಮರಳಿ ಬರದೇ ಹೋದ ನಂತರ ಶಕುಂತಳೆ ಚಿತ್ರದಲ್ಲಿರುವ ಪ್ರತಿಮೆಯಂತೆ ಮೌನವಾಗಿ ನಿಂತ ಹುಡುಗಿಯಾಗುತ್ತಾಳೆ. ಅವಳ ಗರ್ಭದಲ್ಲಿರುವ ಮಗು ಮೊಳಕೆಯೊಡೆಯುತ್ತಿರುವ ಕುಡಿಯಂತೆ ಬೆಳೆದು ಅವಳ ಮನಸ್ಸಿನಲ್ಲಿ ಭಯ ಮತ್ತು ಆತಂಕವನ್ನು ಉಂಟುಮಾಡುತ್ತದೆ. ಈ ಸಂದರ್ಭದಲ್ಲಿ ದೂರ್ವಾಸ ಮುನಿಯ ಶಾಪ ಶಕುಂತಳೆಯ ದೇಹಕ್ಕಿಂತ ಹೆಚ್ಚು ಅವಳ ಮನಸ್ಸಿಗೆ ತಟ್ಟುವುದಿಲ್ಲ. ಆದರೆ ಅವಳ ನೋವು, ಅವಳ ಮೌನವನ್ನು ಗೆಳತಿ ಪ್ರಿಯಂವದೆಗೂ ಅರ್ಥವಾಗುವುದಿಲ್ಲ. ಪ್ರಿಯಂವದೆ ಎಷ್ಟೇ ಕೇಳಿದರೂ ಶಕುಂತಳೆ ತನ್ನ ದುಃಖವನ್ನು ಹೇಳಿಕೊಳ್ಳದೆ ಸುಮ್ಮನಾಗುತ್ತಾಳೆ. ಮುಂದಿನ ಸಾಲುಗಳಲ್ಲಿ ಮಲ್ಲಿಗೆಯ ಬಳ್ಳಿಗೆ ಬಿಸಿ ನೀರೆರೆಯುವರೇ, ಕರ್ತವ್ಯ ಮುಖ ಕಣ್ವರಿಗೀಗ ಆಶ್ರಮದ ಲತೆಯ ಅರಮನೆಗೆ ಹಬ್ಬಿಸುವಾಸೆ, ಕೀಳಲಾಗದು ಹೆಜ್ಜೆ, ವನಜ್ಯೋತ್ಸೆ ಶಕುಂತಳೆಗೆ ಬೇರು ಕಿತ್ತ ಭಾವ. ಈ ಕಾವ್ಯಭಾಗದಲ್ಲಿ ಶಕುಂತಳೆಯನ್ನು ಆಶ್ರಮದಿಂದ ಅರಮನೆಗೆ ಕಳುಹಿಸುವ ಸಂದರ್ಭದ ವರ್ಣನೆ ಮತ್ತು ಅಂತರಂಗದ ಸಂಘರ್ಷವನ್ನು ಕವಯಿತ್ರಿ ಹೇಳುತ್ತಾರೆ. ಮಲ್ಲಿಗೆಯ ಬಳ್ಳಿಗೆ ಬಿಸಿ ನೀರೆರೆಯುವರೇ ಎಂಬ ಪ್ರಶ್ನೆಯ ಮೂಲಕ ಸಹಜವಾಗಿ ಬೆಳೆದ ಶಕುಂತಳೆಯನ್ನು ಕೃತಕ ಅರಮನೆ ಜೀವನಕ್ಕೆ ಒತ್ತಾಯಿಸುವುದು ಎಷ್ಟು ಅಸಹಜವೋ ಅದನ್ನು ಸೂಚಿಸುತ್ತಾರೆ. ಕರ್ತವ್ಯನಿಷ್ಠರಾದ ಕಣ್ವ ಋಷಿಗಳು ಆಶ್ರಮದ ಲತೆಯಂತಿರುವ ಶಕುಂತಳೆಯನ್ನು ಅರಮನೆಗೆ ಕಳುಹಿಸಬೇಕೆಂಬ ನಿರ್ಧಾರಕ್ಕೆ ಬರುತ್ತಾರೆ. ಆದರೆ ಶಕುಂತಳೆಗೆ ಆ ಆಶ್ರಮವನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ. ಅವಳ ಹೆಜ್ಜೆಗಳು ಮುಂದಕ್ಕೆ ಸಾಗುವುದಿಲ್ಲ. ವನದ ಚಂದ್ರಿಕೆಯಂತಿರುವ ಶಕುಂತಳೆಗೆ ಆಶ್ರಮವನ್ನು ತೊರೆಯುವುದು ಬೇರು ಕಿತ್ತುಕೊಳ್ಳುವ ನೋವಿನಂತೆ ಅನುಭವವಾಗುತ್ತದೆ. ಮುಂದಿನ ಸಾಲುಗಳಲ್ಲಿ ಇತ್ತ ಹಿಮಕರ ಕುಲದ ಅರಸು ಹಿಮವಂತನೇ ಆದ, ನೆಚ್ಚಿಗೆಯ ಉಂಗುರವೂ ಶಚಿಯಲ್ಲಿ ಲಜ್ಜೆ ಭಯ ಆತಂಕ ಕೊನೆಗೆ ಮುಸುಕು ತೆರೆದಳು ಅನಾರ್ಯ. ಈ ಕಾವ್ಯಭಾಗದಲ್ಲಿ ದುಷ್ಯಂತನ ಹೃದಯವಿಲ್ಲದ ಶೀತಲ ವರ್ತನೆ ಮತ್ತು ಶಕುಂತಳೆಯ ಅವಮಾನಕರ ಸ್ಥಿತಿ ಚಿತ್ರಿತವಾಗುತ್ತದೆ. ಹಿಮಕರ ಕುಲದ ಅರಸನಾದ ದುಷ್ಯಂತನು ಇಲ್ಲಿ ಹಿಮವಂತನಂತೆ ನಿರ್ದಯನಾಗುತ್ತಾನೆ. ಶಕುಂತಳೆಯ ನೆಚ್ಚಿನ ಸಂಕೇತವಾದ ಉಂಗುರವೂ ಅವಳ ಕೈಯಲ್ಲಿಲ್ಲ. ಅದರಿಂದ ಅವಳಿಗೆ ಲಜ್ಜೆ, ಭಯ ಮತ್ತು ಆತಂಕ ಹೆಚ್ಚುತ್ತವೆ. ಅವಳ ಮನಸ್ಸಿನ ನೋವು ಕೊನೆಗೆ ಮಾತಾಗಿ ಹೊರಬರುತ್ತದೆ. ತನ್ನನ್ನು ಗುರುತಿಸದ, ಪ್ರೀತಿ ಮರೆತ ಅರಸನ ವರ್ತನೆಯಿಂದ ಶಕುಂತಳೆ ಅವನನ್ನು ಅನಾರ್ಯ ಎಂದು ಕರೆಯುವ ಮಟ್ಟಿಗೆ ನೋವು ಅನುಭವಿಸುತ್ತಾಳೆ. ಮುಂದಿನ ಸಾಲುಗಳಲ್ಲಿ ತಾಯ್ತನದ ಕರುಳು ಚುರ್ರೆಂದಿರಬೇಕು, ಮೇನಕೆಗೆ ಕಂಗೆಟ್ಟ ಹುಡುಗಿಗೊಂದಿಷ್ಟು ಆಸರೆ ಆಸೆ ಬದುಕು ಕನಸುಗಳ ದಹಿಸಿಯೇ ಬಂದ ಸರ್ವದಮನ. ಈ ಕಾವ್ಯಭಾಗದಲ್ಲಿ ಶಕುಂತಳೆಯ ನೋವು ಮತ್ತು ತಾಯಿಯಾದ ಮೇನಕೆಯ ಅಂತರಂಗದ ವೇದನೆ ಚಿತ್ರಿತವಾಗುತ್ತದೆ. ತನ್ನ ಮಗಳನ್ನು ಈ ದುಸ್ಥಿತಿಯಲ್ಲಿ ಕಂಡಾಗ ಮೇನಕೆಯ ತಾಯ್ತನದ ಮನಸ್ಸು ತುಂಬ ನೋವಿನಿಂದ ಚುರುಕಾಗುತ್ತದೆ. ಅವಮಾನ, ನಿರಾಶೆ ಮತ್ತು ಭಯದಿಂದ ಕಂಗೆಟ್ಟಿರುವ ಶಕುಂತಳೆಗೆ ಮೇನಕೆ ಆಸರೆ, ಬದುಕುವ ಧೈರ್ಯ ಮತ್ತು ಸ್ವಲ್ಪ ಆಶೆಯನ್ನು ನೀಡುತ್ತಾಳೆ. ಆದರೆ ಶಕುಂತಳೆ ತನ್ನ ಕನಸುಗಳು, ಭರವಸೆಗಳು ಎಲ್ಲವೂ ಸುಟ್ಟು ಹೋದ ಸ್ಥಿತಿಯಲ್ಲಿ ಇರುತ್ತಾಳೆ. ಇಂತಹ ನೋವಿನ ಮಧ್ಯೆಯೇ ಸರ್ವದಮನ ಎಂಬ ಮಗುವಿನ ಆಗಮನ ಸಂಭವಿಸುತ್ತದೆ. ಆ ಮಗು ಶಕುಂತಳೆಯ ಬದುಕಿನಲ್ಲಿ ಹೊಸ ಅರ್ಥ, ಹೊಸ ಆಶೆ ಮತ್ತು ಮುಂದುವರಿಯುವ ಶಕ್ತಿಯನ್ನು ತರುತ್ತದೆ.
ಮುಂದಿನ ಸಾಲುಗಳಲ್ಲಿ ಪುರುಕುಲದ ಉತ್ತರಾಧಿಕಾರಿ ಸಿಂಹದ ಮರಿ ಭರತನಿಗಾಗಿಯೇ ಇರಬೇಕು, ಧಾವಿಸಿ ಬಂದ ದುಷ್ಯಂತ. ದೂರ್ವಾಸನ ಶಾಪ, ಉಂಗುರದ ನೆಪ, ಒಡ್ಡಿ ನಿಂತವನ ನೋಡಿ ನಕ್ಕಳು, ನೋವುಂಡು ನಕ್ಕ ನಗೆ ನಗೆಯಲ್ಲ. ಚಿಗುರು ಬೆರಳಿಗೆ ಮತ್ತೆ ಉಂಗುರದ ಸಂಭ್ರಮ ಹಿಮಗಟ್ಟಿದ ಹುಡುಗಿ ಅಲ್ಲಲ್ಲ ಪ್ರೌಢೆ ತಣ್ಣಗೆ ನುಡಿದಳು, ನನಗೆ ಈ ಉಂಗುರದಲ್ಲಿ ನೆಚ್ಚಿಗೆ ಇಲ್ಲ. ಈ ಕಾವ್ಯಭಾಗದಲ್ಲಿ ಶಕುಂತಳೆಯ ಜೀವನದಲ್ಲಿ ನಡೆಯುವ ಅಂತಿಮ ತಿರುವನ್ನು ಕವಿ ಚಿತ್ರಿಸುತ್ತಾರೆ. ತನ್ನ ಮಗ ಭರತನು ಪುರುಕುಲದ ಉತ್ತರಾಧಿಕಾರಿಯಾಗಬೇಕೆಂಬ ಸತ್ಯವನ್ನು ಅರಿತು ದುಷ್ಯಂತನು ವೇಗವಾಗಿ ಶಕುಂತಳೆಯ ಬಳಿಗೆ ಬರುತ್ತಾನೆ. ಆಗ ಅವನು ದೂರ್ವಾಸನ ಶಾಪ ಮತ್ತು ಉಂಗುರ ಕಳೆದುಹೋದುದನ್ನೇ ಕಾರಣವಾಗಿ ಹೇಳಿಕೊಂಡು ತನ್ನ ತಪ್ಪನ್ನು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ದುಷ್ಯಂತನು ಎದುರಿಗೆ ನಿಂತಾಗ ಶಕುಂತಳೆ ನಗುತ್ತಾಳೆ. ಆದರೆ ಅದು ಸಂತೋಷದ ನಗು ಅಲ್ಲ, ಅದು ನೋವಿನಿಂದ ಹುಟ್ಟಿದ ನಗು. ಉಂಗುರ ಮತ್ತೆ ಅವಳ ಬೆರಳಿಗೆ ಬಂದರೂ ಆ ಉಂಗುರಕ್ಕೆ ಇನ್ನು ಹಿಂದಿನಂಥ ಪ್ರೀತಿ ಅಥವಾ ನಂಬಿಕೆ ಉಳಿದಿಲ್ಲ. ಒಮ್ಮೆ ನೋವು ಅವಮಾನ ಅನುಭವಿಸಿದ ಶಕುಂತಳೆ ಈಗ ಹಿಮಗಟ್ಟಿದ ಹುಡುಗಿಯಲ್ಲ, ಅವಳು ಅನುಭವಗಳಿಂದ ಪಕ್ವಗೊಂಡ ಪ್ರೌಢಳಾಗಿದ್ದಾಳೆ. ಆದ್ದರಿಂದ ಅವಳು ಶಾಂತವಾಗಿ, ದೃಢವಾಗಿ ಹೇಳುತ್ತಾಳೆ, ನನಗೆ ಈ ಉಂಗುರದಲ್ಲಿ ಈಗ ನೆಚ್ಚಿಗೆ ಇಲ್ಲ.